ಮೂಡಬಿದ್ರಿ ಪಾಲಾಡ್ಕ ಪಂಚಾಯತ್ ವ್ಯಾಪ್ತಿಯಲ್ಲಿ ವಾಸವಿರುವ ವಾಸು ಮೇರರವರ ಗುಡಿಸಲು ಮಾದರಿಯ ಮನೆ ಇದಾಗಿತ್ತು. ಈ ಮನೆಗೆ ಸರ್ಕಾರದಿಂದ ಭಾಗ್ಯಜ್ಯೋತಿಯ ಎರಡು ಬಲ್ಬುಗಳ ವಿದ್ಯುತ್ ಭಾಗ್ಯವಿದೆ ಹಾಗೂ ನೀರಿನ ವ್ಯವಸ್ಥೆನೂ ಇದೆ. ಆದರೆ ಇವರಿಗೆ ಶೌಚಾಲಯ ವ್ಯವಸ್ಥೆ ಇಲ್ಲವಾಗಿದೆ. ಹಲವು ವರ್ಷಗಳಿಂದ ಇಲ್ಲಿ ವಾಸವಿರುವ ಇವರ ಮನೆ ಜಾಗ ಕೂಡ ಇವರ ಹೆಸರಿನಲ್ಲಿಲ್ಲ. ವಾಸು ಮೇರರವರು ಕೆಟ್ಟ ಚಟಗಳಿಲ್ಲದ ಒಬ್ಬ ಶ್ರಮಜೀವಿ. ದಾಂಪತ್ಯ ಜೀವನದ ಎಂಟು ವರ್ಷಗಳ ನಂತರ ಹುಟ್ಟಿದ ಇವರ ಒಬ್ಬಳೇ ಮಗಳು ವರ್ಷ ಆರು ತಿಂಗಳ ಮುಂಚೆ ಒಂದು ಅಗ್ನಿ ದುರಂತಕ್ಕೆ ಸಿಲುಕಿಕೊಳ್ಳುತ್ತಾಳೆ. ಕುರ್ಕುರೆ ತಿಂಡಿಯ ಖಾಲಿ ಪ್ಲಾಸ್ಟಿಕ್ ಪ್ಯಾಕ್ ಅನ್ನು ಒಲೆಯ ಬೆಂಕಿಗೆ ಹಾಕಲು ಹೋದಾಗ ಗಾಳಿಯ ವೇಗಕ್ಕೆ ಆ ಬೆಂಕಿಯಲ್ಲಿ ಹತ್ತಿ ಉರಿದ ಆ ಪ್ಲಾಸ್ಟಿಕ್ ಪ್ಯಾಕ್ ಈ ಮಗುವಿನ ಮೈಗೆ ಹಾರಿ ಬಂದು ಅಂಟಿಕೊಂಡಿತು ಹಾಗೂ ತೊಟ್ಟುಕೊಂಡಿದ್ದ ಬಟ್ಟೆಗೆ ಬೆಂಕಿ ತಗುಲಿತು. ಆ ಪುಟ್ಟ ಮಗು ವರ್ಷಳ ಹೊಟ್ಟೆಭಾಗ ಹಾಗೂ ಕಾಲುಗಳಿಗೆ ಗಂಭೀರ ಪ್ರಮಾಣದ ಸುಟ್ಟ ಗಾಯಗಳಾಗಿ ಮಗು ಚೀರಾಡುತ್ತಿತ್ತು. ನಾಲ್ಕು ತಿಂಗಳುಗಳ ಕಾಲ ಸರ್ಕಾರಿ ವೆನ್ಲಾಕ್ ಆಸ್ಪತ್ರೆಯಲ್ಲಿ ಮಗುವಿಗೆ ಚಿಕಿತ್ಸೆ ಕೊಡಲಾಯಿತು. ಚಿಕಿತ್ಸೆ ಮುಗಿಸಿ ಮನೆಗೆ ಬಂದರೂ ಮೈ ಮೇಲಿನ ಗಾಯಗಳು ಇನ್ನೂ ಹಸಿಯಾಗಿದ್ದವು ಮತ್ತು ಸ್ಥಳೀಯ ಸರ್ಕಾರಿ ಆಸ್ಪತ್ರೆಗೆ ವಾರಕ್ಕೆ ಎರಡು ಮೂರು ಸಲ ಡ್ರೆಸ್ಸಿಂಗಿಗೆ ಹೋಗುವ ಅನಿವಾರ್ಯತೆ ಇತ್ತು. ಬಡತನದಲ್ಲಿ ಬಳಲುತ್ತಿರುವ ಈ ಕುಟುಂಬ ಸಂಪೂರ್ಣ ಕಂಗಾಲಾಗಿ ಹೋಗಿತ್ತು. ಆದರೆ ಜಾತಿ ಧರ್ಮ ಎಂಬ ಕೀಳು ಭಾವನೆ ಬಿಟ್ಟು ಮನುಷ್ಯತ್ವವುಳ್ಳ ಹಲವು ಜನರು ಇವರ ಸಹಾಯಕ್ಕೆ ಧಾವಿಸಿ ಬಂದಿದ್ದರು. ಇವರ ಹಳೆ ಮನೆಯ ಪರಿಸ್ಥಿತಿ ಹೀಗಿತ್ತು. ಪ್ಲಾಸ್ಟರಿಂಗ್ ಆಗದ ತೆರೆದ ಗೋಡೆಯಲ್ಲಿರುವ ಮಣ್ಣು ಸುಟ್ಟ ಗಾಯಗಳಿಗೆ ತಾಗಿದ್ದಲ್ಲಿ ಇನ್ಫೆಕ್ಷನ್ ಆಗಿ ಮಗುವಿನ ಆರೋಗ್ಯ ಚಿಂತಾಜನಕ ಅಥವಾ ವಿಷಮ ಪರಿಸ್ಥಿತಿಗೆ ಹೋಗುವ ಸಂಭವವಿತ್ತು. ಬೇಸಿಗೆ ಕಾಲದಲ್ಲಿ ಬಿಸಿಲಿನ ಬೇಗೆ ಸಹಿಸಲು ಈ ಪುಟ್ಟ ಮಗುವಿಗೆ ಖಂಡಿತ ಕಷ್ಟಕರವಾಗಿತ್ತು. ಸ್ಥಳೀಯ ಸಮಾಜ ಸೇವಕರಾದ ಬೆನಡಿಕ್ಟ ದಾಂತೀಸ್ರವರು ಸ್ಥಳೀಯ ಪಾಲಾಡ್ಕ ಚರ್ಚಿನ ಧರ್ಮಗುರುಗಳಾದ ರೆವರೆಂಡ್ ಫಾದರ್ ಐವನ್ ರವರ ಹತ್ರ ಈ ಮಗುವಿಗೆ ಮುಂದೆ ಬರಬಹುದಾದ ಅನಾಹುತವನ್ನು ತಪ್ಪಿಸುವ ಬಗ್ಗೆ ಚರ್ಚಿಸಿದರು. ಧರ್ಮಗುರು ರೆವರೆಂಡ್ ಫಾದರ್ ಐವನ್ ರವರು ಸೌಹಾರ್ದತೆ ಮನೋಭಾವನೆಯನ್ನು ಕಾರ್ಯರೂಪದಲ್ಲಿ ಮಾಡಿ ತೋರಿಸಿದ್ದಾರೆ. ತುರ್ತಾಗಿ ಅವರು ವಾಸುಮೇರರವರ ಮನೆಗೆ ಭೇಟಿ ನೀಡಿ ಸಮಸ್ಯೆಗಳನ್ನು ಚೆನ್ನಾಗಿ ಅವಲೋಕಿಸಿ ವಾಸುರವರನ್ನು HUMANITY ಆಫೀಸಿಗೆ ಕರೆತಂದು ಅವರ ಮನೆ ರಿಪೇರಿ ಕೆಲಸ ತುರ್ತಾಗಿ ಆಗಬೇಕಿದೆ ಎಂಬ ಬೇಡಿಕೆ ಜನರ ಮುಂದಿಟ್ಟರು ಮತ್ತು ಅವರ ಮನೆ ರಿಪೇರಿ ಕೆಲಸದ ಜವಾಬ್ದಾರಿಯನ್ನು ಸ್ವತಃ ಅವರೇ ವಹಿಸಿಕೊಂಡರು. ಈಗ ಪ್ರಸ್ತುತ ವಾಸುರವರ ಮನೆ ವಾಸಿಸಲು ಯೋಗ್ಯವಾದ ಮನೆಯಾಗಿ ಮಾರ್ಪಟ್ಟಿದೆ. ತಗಡು ಸೀಟಿನ ಮನೆಗೆ ಈಗ ಹೊಸ ಪಕ್ಕಾಸು ರೀಪುಗಳು, ಹಂಚುಗಳು ಬಂದಿವೆ. ಎಲ್ಲ ಗೋಡೆಗಳಿಗೆ ಸಿಮೆಂಟ್ ಪ್ಲಾಸ್ಟರಿಂಗ್ ಆಗಿದೆ. ಸುಣ್ಣ ಬಣ್ಣಗಳಿಂದ ಈಗ ಈ ಮನೆ ಕಂಗೊಳಿಸುತ್ತಿದೆ.
ಒಂದು ಹೆಚ್ಚಿನ ರೂಮು ಮತ್ತು ಮನೆ ಮುಂದೆ ಅಂದದ ವೆರಾಂಡ ಭಾಗ್ಯ ದೊರೆತಿದೆ. ಅಷ್ಟೇ ಅಲ್ಲ, ಮನೆಗೆ ಶೌಚಾಲಯದ ವ್ಯವಸ್ಥೆನೂ ಮಾಡಿಕೊಡಲಾಗಿದೆ. ಮನುಷ್ಯತ್ವವನ್ನು ಮೆರೆದ ಈ ಯೋಜನೆಯ ರೂವಾರಿಗಳಾದ ಫಾದರ್ ಐವನ್ ಮತ್ತು ಸಮಾಜ ಸೇವಕಿ ಬೆನೆಡಿಕ್ಟ ದಾಂತಿಸ್ರವರಿಗೆ ನಮ್ಮದೊಂದು ಸಲಾಂ. ಈ ಮನೆ ಕೆಲಸದ ಕಾಂಟ್ರಾಕ್ಟ್ ಅನ್ನು ಸ್ಥಳೀಯ ಮೆಲ್ವಿನ್ ಡಿಸೋಜರ್ ಅವರಿಗೆ ಕೊಡಲಾಗಿತ್ತು. ಈ ಮನೆಗೆ ಹೋಗಲು ಸರಿಯಾದ ದಾರಿ ಕೂಡ ಇಲ್ಲವಾಗಿದೆ. ಕಾಮಗಾರಿಕೆಯ ಕೆಲಸದ ವೆಚ್ಚ ಇದರಿಂದಾಗಿ ಖಂಡಿತ ಹೆಚ್ಚಾಗಿತ್ತು. ಲಾಭದಾಸೆಯನ್ನಿಡದೆ ಬರೇ ಸೇವಾ ಮನೋಭಾವದಿಂದ ಕೆಲಸ ಮಾಡಿಕೊಡಿ ಎಂದು ಮೆಲ್ವಿನ್ ಡಿಸೋಜರ್ ಅವರ ಹತ್ರ ನಾವು ವಿನಂತಿ ಮಾಡಿಕೊಂಡಿದ್ದೆವು. ಆದರೆ ಅವರು ಅಸಲು ಲಾಭ ಬಿಡಿ, ತನಗೆ ನಷ್ಟವಾದರೂ ಮನೆ ಕೆಲಸವನ್ನು ಅಚ್ಚುಕಟ್ಟಾಗಿ ಮಾಡಿಕೊಟ್ಟಿದ್ದಾರೆ. ಅವರಿಗೂ ಹಾಗೂ ಈ ಯೋಜನೆಗೆ ದೊಡ್ಡ ಮಟ್ಟದ ಸಹಾಯ ನೀಡಿದ ಸುನಿಲ್ ಮೆಂಡೋನ್ಸರ್ ಅವರಿಗೂ ನಮ್ಮದೊಂದು ಸಲಾಂ. ಪ್ರಸ್ತುತ ವಾಸುರವರ ಕುಟುಂಬ ಸಂತೋಷ ಸಾಗರದಲ್ಲಿ ತೇಲುತ್ತಿದೆ. ಅವರ ಮೊಗದಲ್ಲಿ ಮೂಡಿದ ನಗು ನಮಗೂ ತೃಪ್ತಿ ನೀಡಿದೆ.
ಉಂದೆನ್ನ ಪಪ್ಪ, ಉಂದೆನ್ನ ಅಮ್ಮ. ಎನ್ನ ಮರ್ದಗ್ ಎನ್ನ ಇಲ್ಲಗ್ ಸಹಾಯ ಮಲ್ದಿನ ದೇರಿ ಎಡ್ಡೆ ಮಲ್ಪಡ್.
ಸುಮಾರು ಮೂರು ಲಕ್ಷ ರೂಪಾಯಿ ಯೋಜನೆ ಇದಾಗಿತ್ತು. ಹ್ಯುಮ್ಯಾನಿಟಿಯ ವತಿಯಿಂದ ಒಂದು ಲಕ್ಷ ರೂಪಾಯಿ ವಾಸುರವರಿಗೆ ಹಸ್ತಾಂತರಿಸಲಾಗಿತ್ತು. ಉಳಿದ ಎರಡು ಲಕ್ಷ ರೂಪಾಯಿಗಳನ್ನು ಫಾದರ್ ಐವನ್ ರವರು ಊರ ಹಾಗೂ ಪರ ಊರ ದಾನಿಗಳಿಂದ ಸಂಗ್ರಹಿಸಿದ್ದರು. ಎಲ್ಲ ಖರ್ಚು ವೆಚ್ಚಗಳನ್ನು ತೆಗೆದು ಉಳಿದ ಆರು ಸಾವಿರ ರೂಪಾಯಿಗಳನ್ನು ಫಾದರ್ ಐವನ್ ರವರು ಹ್ಯುಮ್ಯಾನಿಟಿಗೆ ವಾಪಸ್ ಹಸ್ತಾಂತರಿಸಿದ್ದಾರೆ.
ಇಂತಹ ಉತ್ತಮ ಕಾರ್ಯಗಳ ಮುಖಾಂತರ ನಿಜವಾಗಿಯೂ ಮಾನವ ಧರ್ಮವೇ ಶ್ರೇಷ್ಠ ಧರ್ಮ ಎಂಬುದನ್ನು ಈ ಪರಿಸರದಲ್ಲಿ ನಾವು ನೋಡಲಿಕ್ಕೆ ಸಾಧ್ಯವಾಗಿದೆ. ವರ್ಷ ಮೇರ ಅವಳಿಗೂ ಒಳ್ಳೆಯ ಆರೋಗ್ಯ ದೇವರು ಕರುಣಿಸಲಿ. ತುಂಬ ಸ್ಮಾರ್ಟ್ ಹುಡುಗಿ, ಅವಳಿಗೆ ಕಲೀಲಿಕ್ಕೆ ತುಂಬ ಮನಸ್ಸಿದೆ. ಒಳ್ಳೆಯ ಆರೋಗ್ಯ ಭಗವಂತ ನೀಡಿ ಈ ದಂಪತಿಗೆ ಒಂದೇ ಮಗು ಮುಂದೆ ಚೆನ್ನಾಗಿ ಬೆಳೆದು ಈ ಕುಟುಂಬಕ್ಕೆ ಒಂದು ಆಸರೆಯಾಗಲೆಂದು ನಾನು ಹಾರೈಸುತ್ತೇನೆ. ಹಾಗೂ ಈ ಒಂದು ಉತ್ತಮ ಕಾರ್ಯಕ್ಕೆ ಸಹಕಾರ ನೀಡಿದಂತಹ, ದಾನ ನೀಡಿದಂತಹ, ಸೇವೆ ನೀಡಿದಂತಹ ಎಲ್ಲರನ್ನೂ ಕೃತಜ್ಞತಾಪೂರ್ವಕವಾಗಿ ಸ್ಮರಿಸುತ್ತಾ ದೇವರ ಅನೇಕ ಅನೇಕ ಆಶೀರ್ವಾದವನ್ನು ಕೋರುತ್ತೇನೆ.
ಮಗು ವರ್ಷಳ ಆರೋಗ್ಯದಲ್ಲಿ ಈಗ ತುಂಬಾ ಸುಧಾರಣೆಯಾಗಿದೆ. ಚುರುಕು ಸ್ವಭಾವದ ಮುದ್ದಾದ ಈ ಮಗುವಿನ ಭವಿಷ್ಯ ಉಜ್ವಲವಾಗಲಿ ಎಂಬುದೇ ನಮ್ಮ ಹಾರೈಕೆ. Humanity is the best religion to mankind.
Humanity.